ಪಿಜ್ಜಾ.
ಪಿಜ್ಜಾ ಕೊಡ್ಸಾಕತ್ತಾರೆ, ಅದು ಫಸ್ಟ್ ಟೈಮ್ ಅಲ್ಲೇ ತಿಂದು ಬರಾಕತ್ತೀವಿ.
ನಿಂಗೆ ಇದೆಲ್ಲ ಲೈಕ್ ಆಯ್ತಾ? ಚಲೋ ಆಯ್ತು ಬಿಡು. ನಿಂಗೆ ಇದೆಲ್ಲ ಲೈಕ್ ಆಯ್ತಾ ನೋಡಿ. ಹೇಳ್ರಿ, ಹೆಂಗೈತೆ ನಿಮ್ಮ ಪಿಜ್ಜಾ ಎಕ್ಸ್ಪೀರಿಯನ್ಸ್?
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಬೆಳಗ್ಗೆಯಿಂದ ಚಾಲು ಮಾಡ್ಕೊಂಡೀನಿ. ನಿನ್ನೆ ತಲೆ ಸ್ನಾನ ಮಾಡಿದ್ನಲ್ಲ, ಭಾಳ ಚೊಂಡೀನಿ, ಎಣ್ಣೆ ಹಚ್ಕೊಂಡಿಲ್ರಿ, ಕೂದಲೇ ಹಂಗದ ನೋಡ್ರಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ನಾನು ನಾಷ್ಟ ಮಾಡ್ತೀನಿ ರೀ. ಇವರಿಬ್ಬರು ಎದ್ದು ಕುತ್ಕೊಂಡಾರ. ಇವತ್ತಿನ ಪ್ಲ್ಯಾನ್ ಬೇರೆ ಅದವ್ರಿ ಅವರು. ಹಾಗಾಗಿ ಬೇಗ ಬೇಗ ನಾಷ್ಟ ಮಾಡಿಕೊಂಡು ಗಾರ್ಡನ್ಗೆ ಹೋಗ್ಬೇಕಂತೇಳಿ ಅಂದ್ಕೊಂಡೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ಮನ್ಯಾಗ ಇರ್ತಾರೆ ಅಂತಲ ಕರ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಅಂತಂದು ನಾನು ಹಂಗೆ ಮಾಡೀನಿ ರೀ.
ಮಮ್ಮಿ ಅಂದಿದ್ ಮಮ್ಮಿ
ಯಜಮಾನ್ರು ಕೂಡ ಕರ್ಕೊಂಡು ಹೋಗೋರಿಗೆ ಅಂತಂದಾಗ ಇಲ್ಲ ಮನ್ಯಾಗ ಇಲ್ಲೇ ಸುಮ್ಮನೆ ಇಲ್ಲ ಅಂದ್ರೆ ಕಿರಿಕಿರಿ ಮಾಡ್ತಾನೆ ಇರ್ತಾರೆ. ವಾರದಾಗ ಒಂದು ಸರಿ ಹೊರಗೆ ಕರ್ಕೊಂಡು ಹೋಗೋದ್ರಿಂದ ಖುಷಿಯಿಂದ ಆಟ ಆಡ್ತಾರೆ ಅವರು ಅಂತೇಳಿ ಕರ್ಕೊಂಡು ಹೋದೆ.
ತಂದಿ ಹೋದಲ್ಲ ಜಾಸ್ತಿ ಬೇಕು.
ಹ್ಞೂ, ಪಪ್ಪನೂ ರಜೆ ಹಾಕ್ಬೇಕಿತ್ತಂತ. ಹ್ಞೂ, ಪಪ್ಪ ರಜೆ ಹಾಕಿದ್ರೆ ಪೈಸೆ ಎಲ್ಲಿಂದ ಬರ್ತಾವೆ? ಹಾಂ.
50,000.
ಹ್ಞೂ, 50,000.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ದೀಪ ಹಚ್ಚ ಕುಂತಾಳ. ಸಾಕ.
ಪೂಜೆ ನೋಡ್ರಿ, ಇವತ್ತು ಈ ಥರ ಆಗೈತಿ. ಪೂರ್ತಿ ಬಿಳಿ ಹೂವು. 2 ದಿನ ಆಯಿತು ತೊಗೊಂಬಂದು, ಏನಂದ್ರೆ ಏನೂ ಆಗಿದ್ದಿಲ್ಲ. ಈಗ ನಾವು ಮುಂದೆ ಚಾಲೂ ಮಾಡ್ಕೊಳಂಬರ್ರಿ. ಈ ಥರ ಆಗೈತೆ ನೋಡ್ರಿ ಅಡುಗೆ ಮನೆ. ಇದು ನಿನ್ನೆ ರೊಟ್ಟಿ ಉಳಿದು ರೀ. ನಾನು ಸ್ವಲ್ಪ ಕಟ್ಟಕ್ಕೆ ಹಾಕಿಟ್ಟೀನಿ ಇವನ್ನ ತೆಳನ್ ರೊಟ್ಟಿ ಗಾಳಿಗೆ ರಾತ್ರೆಲ್ಲ ಮುಚ್ಚಿಟ್ಟಿದ್ದೆ. ಈ ರೀತಿ ಕಾಣಾಕತ್ತೈತಿ ಇದು ಅಡುಗೆ ಮನೆ. ಹೆಂಗೆ ಅನಿಸ್ತಂತೇಳಿ ಹೇಳ್ರಿ, ಕಮೆಂಟ್ ಮಾಡಿ. ಹಾಗೆ ನೋಡ್ರಿ, ನಿನ್ನೆ ರಾತ್ರಿ ಮಾಡಿದ್ದು ಬಿಸಿ ಅನ್ನ ಮಾಡಿದ್ದೆ. ಇನ್ನೂ ಅರ್ಧಕ್ಕರ್ಧ ಅನ್ನ ಉಳ್ದೈತಿ. ಯಾಕಂದ್ರೆ ರೊಟ್ಟಿ ಉಂಡು ಬಿಟ್ವಿ, ರೊಟ್ಟಿ ಭಾಳ ಇದ್ವು. ಹಾಗಾಗಿ ಇದು ಸಾರು ಉಳ್ದೈತಿ. ಈಗ ಬಿಸಿ ಮಾಡಿ ಇಟ್ಟೀನಿ ರೀ ಅದನ್ನು. ಈಗ ನಾನು ಈಗಿನ ನಾಷ್ಟಾಕ ಆಗಲೇ ಮೈದಾ ಹಿಟ್ಟು ಪೂರಿ ಮಾಡ್ಬೇಕಂತೇಳಿ ನಾದಿ ಇಟ್ಟು ಹೋಗೀನಿ ರೀ, ನೆನಿಲ್ಲ ಅಂತೇಳಿ. ಮಸ್ತಾಗಿ ನೆಂದೈತಿ. ಈಗ ಪೂರಿ ಲಟ್ಟಿಸ್ತೀನಿ. ಏನಪ್ಪ ಅಂದ್ರೆ ಫಸ್ಟ್ ಟೈಮ್ ನಾನು ಮೈದಾ ಹಿಟ್ಟಿನ ಪೂರಿ ಮಾಡಾಕತ್ತಿದ್ದೆ, ಒಟ್ಟು ಮಾಡಿಲ್ಲ. ಯಾವಾಗ ನೋಡಿದ್ರೆ ಗೋಧಿ ಹಿಟ್ಟಿಂದ ಮಾಡಿರ್ತಿದ್ದೆ. ಇವತ್ತು ಬಂದು ತಂದಿತ್ತು ಇಲ್ಲ ಸುಮ್ಮನೆ ಹಂಗೆ ಹುಳ ಆಗೋರ್ಗೆ ಬಿಟ್ಟು ಒಗದು ಬಿಡ್ತೀನಿ ರೀ, ವೇಸ್ಟ್ ಮಾಡ್ತೀನಿ. ಒಂದು ಸರಿ ತಿನ್ನೋಕೆ ಏನಾಗಲ್ಲ ಅಲ್ಲ ಅಂತೇಳಿ ಇವತ್ತು ಇದನ್ನ ಮಾಡಾಕತ್ತೀನಿ.
ರೇರ್ ರೀ, ನಾವು ಮೈದಾ ಹಿಟ್ಟು ತರ್ಸೋದೇ ಇಲ್ಲ, ನಾ ಯಾವಾಗೂ ತರ್ಸಲ್ಲ. ಏನಾದ್ರೂ ಇಂಥದ್ದು ಕರ್ಚಿಕಾಯಿ ಹೋಳ್ಗೆ ಇಂಥದ್ದು ಏನಾರು ಯಾವಾಗ ಅಪ್ರೂಪಕ್ಕೆ ಮಾಡುವಾಗ ಅಷ್ಟೇ ತರ್ಸಿರ್ತೀನಿ, ಬಿಟ್ಟರೆ ನಮ್ಮ ಮನೆ ಮೈದಾ ಹಿಟ್ಟು ಯೂಸ ಮಾಡಲ್ಲ ನಾವು ಎದಕ್ಕೂ. ಈಗ ಬರ್ರಿ ಇದನ್ನು ಪೂರಿ ಮಾಡ್ತೇನಂತ. ಈಗ ನೋಡಿರಿ, ನಾನು ಒಂದು ಸ್ವಲ್ಪ ಹುಳ್ಳಿ ಮಾಡಿ ಇಟ್ಕೊಂಡೀನಿ, ಲಟ್ಟಿಸಿ ಇಟ್ಕೊಂಡು ಆಮೇಲೆ ಎಣ್ಣೆ ಕಾಸ್ತೀನಿ. ಒಂದು ಅರ್ಧ ಆದಮೇಲೆ ಎಣ್ಣೆ ಕಾಯಕ್ಕಿಡ್ತೀನಿ. ಗೊತ್ತಿಲ್ಲ ಹೆಂಗೆ ಬರ್ತಾವೆ ಅಂತೇಳಿ ಮೈದಾ ಹಿಟ್ಟಿನ ಮೊದಲೇ ಸಲ ಮಾಡಾಕತ್ತೀನಿ. ಆದ್ರೆ ತನು ಮನೆ ಇಬ್ರು ಬೇಡ ಅಂದ್ರಿ. ಅವು ವೈಟ್ ಕಲರ್ ಕಾಣ್ತಾವಲ್ರಿ ಮೈದಾ ಹಿಟ್ಟಿನ, ಬೇಡ ನಂಗೆ ಗೋಧಿ ಹಿಟ್ಟಿನೂ ಮಾಡಂದಿದ್ರು. ಇಲ್ಲಾಂದ್ರೆ ಅವ್ರು ಹೇಳ್ದಂಗೆ ಕೇಳಿದ್ರೆ ಇದು ಸುಮ್ಮನೆ ವೇಸ್ಟ್ ಆಗುತ್ತೆ ಹಿಟ್ಟು. ಅದಕ್ಕೆ ಈಗ ನೋಡ್ರಿ, ಪೂರಿ ಲಟ್ಟಿಸಿ ಕರಿಯಾಕತ್ತೀನಿ, ಮಸ್ತ್ ಬರಕತ್ತವು. ಉಬ್ಬಿ ಉಬ್ಬಿ ಉಬ್ಬಿ. ಈಗ ಎಷ್ಟು 4-5 ಪೂರಿ ಕರ್ದಿ ನಾನು, ಅಷ್ಟು ಪೂರಿನ ಅಷ್ಟು ಚಂದ ಉಬ್ಬ್ಯಾವ. ಇದಕ್ಕೆ ಇನ್ನೊಂದು ಒಂಚೂರು ಎಣ್ಣೆ ಹಿಡಿಯವಲ್ವು, ಯಾಕಂದ್ರೆ ಒಂದು ಟಿಪ್ಸ್ ಫಾಲೋ ಮಾಡೀನಿ ರೀ, ಹೇಳ್ತೀನಿ ಆಮೇಲೆ ಏನು ಮಾಡೀನಿ ಅಂತೇಳಿ. ಅಂದ್ಕೊಂಡಿದ್ದೇ ಇಲ್ಲ ನೀವು ಚಲೋ ಬರ್ತಾವೆ ಇವು ಅಂತೇಳಿ. ಹಿಂಗೆ ಗೋಲ್ಡನ್ ಕಲರ್ ಬರ್ಬೇಕು ರೀ ಇದು ಪೂರಿ, ಚಂದ ಕಾಣ್ತದೆ, ತಿನ್ನೋಕೆ ಇಷ್ಟ. ನೋಡ್ರಿ, ವಾವ್. ಹಿಂಗೆ ಸೈಡಿಗೆ ಮಾಡಿ ಇಲ್ಲಿ ಸ್ವಲ್ಪ ಕರಿಬೇಕ್ರಿ ಅದನ್ನ, ಇಲ್ಲಾಂದ್ರೆ ಅಲ್ಲಿ ಇದಾಗಿರೋದಿಲ್ಲ, ಹಸಿ ಹಿಟ್ಟಿದ್ದಂಗೆ ಇರುತ್ತೆ. ಈ ಕಡೆ ಸೈಡಿಗೆಲ್ಲ ಉಬ್ತೈತಲ್ಲ ಅವಾಗ. ನೋಡ್ರಿ, ಇನ್ನೂ ಇಷ್ಟು ಹಿಟ್ಟೈತಿ. ಆಮೇಲೆ ಲಟ್ಟಿಸ್ನಿ, ಅವ್ರಿಗೆ ಹಸಿವಾಗೈತಿ, ಅವ್ರಿಗೆ ತಿನ್ನಿಸಿ ಬರ್ತೀನಿ ರೀ. ನೋಡ್ರಿ, ಒಂದೊಂದು ಪ್ರತಿಯೊಂದು ಪುರಿನೂ ಎಷ್ಟು ಚಂದ ಉಬ್ಬ್ಯಾವು. ವಾವ್.
ಈ ನೋಡ್ರಿ ಅವ್ರು ಹೆಂಗೆ ಮಾಡ್ತಾರೆ ಈಗ. ತನು ಮನು ನೋಡ್ರಿ, ತನು ಮನು ಮನು ಇವನೇನೋ ಡೀಪಾಗಿ ಏನೋ ಡ್ರಾಯಿಂಗ್ ಮಾಡತ್ತೇನೆ ನೋಡ್ಕಂತ ಪುರಿ.
ವಾವ್.
ತನು ಬಂಗಾರಿ, ಏ ನಮ್ಮ ತನು ಸೂರ್ಯನ ಡ್ರಾ ಮಾಡಿ ಪೇಂಟ್ ಮಾಡಕತ್ತೈತಿರೋದು ಬಂಗಾರಿ.
ಮಮ್ಮಿ, ನಾನು ಮಣ್ಣನ್ ತಲೆ ಎದೆ ಮೇಲೆ ಆಮೇಲೆ ಇದು ಮಿಸ್ ಮಾನ್ಯ ಆತವಲ್ಲ, ಆರೆಂಜ್ ಆಗುತ್ತಲ್ಲ ಮಮ್ಮಿ?
ಓ ಹಾಂ ಹೌದು, ಸಫ್ರಾನ್. ಹ್ಞೂ ಸಫ್ರಾನ್. ಹಾಂ ಹೌದಾ? ಏ ಇಲ್ಲಿ ನೋಡ್ರಿ ಇಷ್ಟೆಲ್ಲ ಮಾಡ್ತಾನೆ ಇವತ್ತನೇ ಇಷ್ಟ ಅದಾನ. ಆ ಹುಡುಗನ ಹೋಗಿ ಹೊಡೆದ ಬಿಟ್ಟ. ಏ ಕೋತಿ
ಹಂಗಲ್ಲೇ ತಿನ್ನೋದದು.
ನೋಡ್ರಿ, ಸಖತ್ ಬಂದ ಪುರಿ ಮಾತ್ರ ಭಾರಿ ಇದಲ್ಲ ಮನು, ಜಗ್ಗ ಖುಷಿ ಆಗ್ತೈತಲ್ಲ.
ಚಟ್ನಿ ಸಾಂಬಾರ್ ಬೇಡ, ಹಂಗ ತಿನ್ಬೋದು.
ನೋಡ್ರಿ ಹಂಗ ತಿನ್ನಂಗಾಗೈತೆ ಅಂತ ಚಟ್ನಿ ಸಾಂಬಾರು ಎಲ್ಲಾನ.
ಮಮ್ಮಿ, ತಾಯಿ ನೋಡ್ಲಿಲ್ಲ ತಾಯಿ.
ಹ್ಞೂ ಇಲ್ಲ ಏನಾಗಿಲ್ಲ, ಬರ್ರಿ ತಿನ್ನಿಸ್ತೀನಿ.
ಆತ ತೋಳ್ ಮುಟ್ಟಿನಲ್ಲ.
ನೋಡ್ರಿ ಪುರಿ ಸಾಂಬಾರು ಭಾರಿ ಮಸ್ತ್ ಆಗೈತಿ, ತಿನ್ನೋಣ ಈಗ. ಯಜಮಾನ್ರು ಯಾವ ಬರ್ತೀನಿ ಅಂತಾರೆ ಅವಾಗ ಅವ್ರಿಗೆ ಬಿಸಿ ಹಾಕಿ ಕೊಡ್ತೀನಿ ಅಷ್ಟೆ. ಗಾರ್ಡನ್ ಹೋಗ ಇಲ್ಲಿ ಬಂದು ಆಟೋ ಹತ್ಬೇಕಂತೇಳಿ ಬಂದ್ವಿ. ಅಂಗಡಿ ಗದ್ದಲೆ ಐತೆ ಯಜಮಾನ್ರದು. ಆಟೋ ಒಂದು ಇಲ್ಲ, ಆಟೋ ಇಲ್ಲ ಅಲ್ಲೇ ಅಪ್ಪಾಜಿ, ಒಂದು ಆಟೋ ಇಲ್ಲ.
ಹ್ಮ್.
ಸಂಡೇ ಅಲ್ಲಿ ಇವತ್ತು ಮಕ್ಕೊಂಡ್ರನ್ನ ಎಲ್ಲರೂ ಆಟೋದವ್ರು ಬರ್ತಾರೆ ತಡಿ. ಇಲ್ಲಿ ದೊಡ್ಡ ಗಟ್ರ ಮಾಡತ್ತಾರೆ, ಕೆಲಸ ನಡ್ದೈತಿ. ಧೂಳ ಧೂಳ ಧೂಳ. ಮತ್ತು ಈ ಬೇಕ್ರಿನೂ ಹೊಸದು ಮಾಡಾಕತ್ತಾರ, ಭಾರಿ ಕೆಲಸ ನಡ್ಯಾವ್ರಿ. ಒಂದ್ಕಿಂತ ಒಂದು ಕಾಂಪಿಟೇಷನ್ ಈ ಸರ್ಕಲ್ನಾಗ. ಬಂದು ಆಟೋ ಹೋಗನ್ರಿ
ಬಂತ.
ಬಂತು. ಇವ್ನಿಗೆ ಅದು ಖುಷಿ ಖುಷಿ. ಮನೆ ನಿಲ್ಲಿಸ್ಕೊಳ್ಳಿಲ್ರಿ ತಾನು, ಸರಿ ನಾಷ್ಟ ಸತ್ಯ ಮಾಡಿಲ್ಲ. ನಿಲ್ಲುತ್ತಾಳ, ನೀವೇನು ಕೈ ಮಾಡೋದು ಬೇಡದ. ಕೈ ನೋಡ್ರಿ ಅವ ಹೆಂಗೆ ಮಾಡಿರ್ತಾನೆ ನಿಲ್ಸ. ತನು ನೀ ಕೈ ಮಾಡಿದ್ದು ಕಾಣಿಸ್ಲಿಲ್ಲ ಏನು ಅದಕ್ಕೆ? ಅಲ್ಲ ಓ
ಮಮ್ಮಿ, ಇದು ತುಂಬಾ ಚಂದ.
ಹಾಂ
ಅವು ತಿನ್ನಕ್ಕೆ ಬಂದಿದ್ವು ಅಲ್ಲ, ಅವು ದಿನ ಕುಂತ ಬಿಟ್ಟವ.
ಹಾಂ ಹ್ಞೂ ಹ್ಞೂ
ಈಗ ತೋರಿಸಿ ಇಲ್ಲಿ ಇರ್ತಾನೆ.
ಅದಕ್ಕೆ ಹಾಂ ಹ್ಞೂ.
ಅವರು ರಜೆ ಹಾಕಿರ್ತಾರಲ್ಲ.
ಇವರು ಬಿಸಿ ಅದ ರೀ, ಚಹಾ ಕುಡ್ದು ಹೋಗ್ಬೇಕಂತ ಬಂದೆ, ಅದ್ರಾಗ ಗದ್ದಲ ಐತಿ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡೇನಿ. ಬಂದು ರೀ ಗಾರ್ಡನ್ಗೆ 11 ಗಂಟೆ ಆಗೈತಿ. ನಾನು ಯಾವಾಗ ಕರ್ಕೊಂಬಂದ್ರು 10 ಗಂಟೆ ಅನ್ನತ್ಲೆ ಇಲ್ಲಿ ಬಂದಿರ್ತಿದ್ದೆ, 10:30 10 ಅನ್ನತ್ಲೆ. ಇವತ್ತು 11 ಆಗೈತಿ. ಎಲ್ಲರೂ ಒಂದಿಷ್ಟು ಜನ ಬಂದಾರ ಆಲ್ರೆಡಿ. ಇವ್ರನ್ನ ಆಟ ಆಡಕತ್ತಾರೆ. ಒಂದು ಜಾರು ಬಂಡಿಗೆ ಹೋಗೋಣ. ಅವನಲ್ಲಿ ತಿರ್ಗಾಕತ್ತೇನ್ರಿ ಹೋಗ್ತಾನು. ಅವ್ನ್ದು ಇದ ಒಂದು ಆಟ, ಅವ್ನಿಗೆ ಇಲ್ಲಿ ಬಂದು ಭಾಳ ಇಷ್ಟ ಅವ್ನಿಗೆ. ಇದೊಂದು ಅಲ್ಲಿ ಕುದುರೆ ಆನೆ ಅದಾವ್ರಿ, ಅದನ್ನು ಆಡ್ತಾನೆ. ಅದು ಬಿಟ್ಟರೆ ಬೇರೆ ಯಾವನೂ ಆಡಲ್ಲ. ಅಲ್ಲಿ ಇನ್ನೊಂದು ಐತ್ರಿ ಆ ಕಡೆ, ಅದು ಉಯ್ಯಾಲೆ ಟೈಪ್ ಐತ್ರಿ ಒಂದು, ಅದೊಂದು ಆಡ್ತಾನೆ. ಆದ್ರೆ ಬರೀ ಓಡಾಡಿ ಸುಸ್ತಾಗೋದ ಜಾಸ್ತಿ ತನ್ಮಯ್, ಆಟ ಆಡೋದಷ್ಟೇನ. ಹಂಗೆ ಆಡ್ತಾರನ ಮೆಟ್ಲ ಮೇಲಿಂದ ಹೋಗಿ ಆಡಲೇ, ಅದ್ರಾಗ ಇರ್ತಾನೆ ಅದ್ರಾಗ ಇಳಿತಾನೆ. ಹಾಂ ಆಡ. ಎಷ್ಟು ತಣ್ಣಗೈತಿ ಗೊತ್ತ್ರಿ ಈ ಗಾರ್ಡನ್, ಸಿಕ್ಕಾಪಟ್ಟೆ ಗಿಡ ಮರ ಎಲ್ಲದವು. ಏನೋ ನೆನಪಾಗಲ್ಲ ಇಲ್ಲಿ ಬಂದು ಕುತ್ಕೊಂಡ್ರೆ ಹಂಗೈತಿ. ಹಾಯ್ ಹಾಯ್ ತನು. ಇವನು ಈ ವರ್ಷ ಕಲ್ತಾನ ನೋಡ್ರಿ ಜಾರಬಂಡಿ ಆಡೋದು, ಅಷ್ಟು ಪುಕ್ಕದನ ಮನ್ವಿತ್. ಈ ನೋಡ್ರಿ ಆರಾಮ ಆಡತಾನ. ಇಷ್ಟು ವರ್ಷ ಬೇಕಾಯ್ತು ಅವ್ನು ಜಾರಬಂಡಿ ಕಲಿಯಾಕ. ಸ್ನೇಹಿತರೆ ಈಗ ನೋಡ್ರಿ, ನಾನು ಮಧ್ಯಾಹ್ನ ಯಾವುದೇ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಗಾರ್ಡನ್ಗೆ ಹೋಗಿ ಬಂದು ಕೂಡಲೇ ಎಷ್ಟು 1:30 ಹಿಂಗಾಯ್ತು ಟೈಮು. ಬಂದು ಪಲಾವ್ ಮಾಡಿದೆ. ಪಲಾವ್ ಐತಿ ತೋರಿಸ್ತೀನಿ, ಮಸ್ತ್ ಮಸ್ತಾಗಿತ್ತು ಪಲಾವ್ ಮಾತ್ರ. ಎಲ್ಲ ತರಕಾರಿ ಹಾಕಿ ಮಾಡಿದ್ದೆ, ಬೀಟ್ರೂಟ್ ಜಾಸ್ತಿ ಇತ್ತು ಅದನ್ನ ಹಾಕಿ ಮಾಡಿದ್ದೆ. ಊಟ ಮಾಡಿ ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಬಂದ್ರಿ. ನಮ್ಮ ತನು ಹಸಿವಾಗೈತಿ, ಏನೋ ಸ್ನ್ಯಾಕ್ಸ್ ಕೊಡು ಮಮ್ಮಿ ಅಂತ ಅಂದ. ಹಾಗಾಗಿ ಆಮ್ಲೆಟ್ ಕೇಳಿದ್ರೆ ಅವನು, ಆಮ್ಲೆಟ ಬೇಕಂದ. ಹಾಗಾಗಿ
ಆಮ್ಲೆಟ್ ಮಾಡಿ ಎಷ್ಟ್ ದಿನ ಆತು ಅವರಿಲ್ಲ.
ಭಾಳ ದಿನ ಆಯ್ತು ಆಮ್ಲೆಟ್ ಮಾಡಿ. ಹಾಗಾಗಿ ಅವರಿಬ್ಬರಿಗೂ ಒಂದೊಂದು ಆಮ್ಲೆಟ್ ಹಾಕ್ಕೊಡತ್ತೀನಿ ರೀ. ಹಾಗೆ ಒಂದು ವಿಷಯ ಐತಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಮೇಲೆ ಹೇಳ್ತೀನಿ, ಒಂಥರ ಬೇಜಾರಿನ ವಿಷಯ ಅಂತ ಹೇಳ್ತೀನಿ.
ಏನು?
ಏ ಅದನ್ನ ಯಾಕೆ ತೊಗೊಂತಿ? ಇವಂಗ ಏನದು ಹೊಸದು? ತುಂದ್ರಾಕ ಜಾಗ ಇಲ್ಲ ಇಲ್ಲಿ, ತಕೋತೀನಿ. ಇವನೊಬ್ಬ ಈಟ್ ಜಾಗದಾಗ ಕುಂದಿರ್ಬೇಕ್ರಿ ಬಂದು ಇಲ್ಲಿ.
ದಿನಾಲೂ ಅಭ್ಯಾಸ ಆಗಿಬಿಡ್ತೈತೆ.
ಕುಂದ್ರೆ ಹೆಂಗೆ ಕುಂದಿರ್ತೀನೋ, ಏನೇನು ಚೆಲ್ತಿ ಏನೇನು ಬಿಡ್ತಿ.
ಎಲ್ಲ ಚಲ್ತಾನ.
ಸರಿ ಕುಂದ್ರ. ಬಾಂಡೆ ತಿಕ್ಕೊಂಬಂದೀನಿ, ಇನ್ನು ಒಂದಿಷ್ಟು ನಾನು ಜೋಡಿಸ್ಬೇಕು ಎಲ್ಲಾನು.
ಅಲ್ಲಿ.
ಹೌದಲ್ಲ ನೋಡ್ರಿ, ಹುಡುಗ ಬ್ಯಾಸರ ಆಗತ್ತಂತ್ರಿ ಹುಡುಗ.
ಜೊತೆಯಲ್ಲಿ ಬಂದೆ ನಾನು ಹೊಲಕ್ಕ ತೊಂಟೆಯಲ್ಲಿ ಬಂದೆ.
ಆಯ್ತು ಬಿಡು, ನಿಲ್ಸ್ ಬೇಬಿ ಸ್ವಲ್ಪ.
ಸ್ಟಾರ್ಟ್.
ಈ ಆಮ್ಲೆಟ್ಗೆ ಉಳ್ಳಾಗಡ್ಡಿ ಇಲ್ರಿ, ಉಳ್ಳಾಗಡ್ಡಿ ಹಾಕಿದ್ರೆ ತಿನ್ನಲ್ಲ ಇವರು, ಹಂಗ ಪ್ಲೇನ್ ಹಾಕೊಡ್ಬೇಕು.
ಮಮ್ಮಿ.
ಆಮೇಲೆ ಅದಕ್ಕೆ ಕೊತ್ತಂಬರಿ ಏನೇ ಇಲ್ಲ, ಜಸ್ಟ್ ಉಪ್ಪು ಖಾರ ಅಷ್ಟು ಹಾಕಿ ಕೊಡಾಕತ್ತೀನಿ ಅಷ್ಟು. ಎಲ್ಲ ಇದ್ದಾಗ ತರಕಾರಿ ತುರಿದು ಹಾಕಿ ಮಾಡಬೇಕು, ಮಸ್ತ್ ಇರ್ತೈತಿ. ಇವನ ಬರನಲ್ರಿ, ನಮ್ಮನು ತಿಂತಾನೆ ತರಕಾರಿ. ಅದನ್ನ ನಮ್ಮ ತನ್ನಿ ಏನಂದ್ರು ತಿನ್ನೋದಿಲ್ಲ, ತರಕಾರಿ ಏನು ಹಾಕಿದ್ರೆ ಊಟನ ಮಾಡೋದಿಲ್ಲ, ಅರ್ಧಂಬರ್ಧ ತಿಂದು ಎದ್ದೊಳ್ತಾನೆ. ಹಾಗಾಗಿ ಅವ್ನ ಸಲುವಾಗಿ ಸ್ವಲ್ಪ ದಿವಸ ಅವನಿಗೂ ಸ್ಕೂಲ್ಗೆ ಹಾಕಿದ್ರೆ ಗೊತ್ತಾಗತ್ತೆ ರೀ, ಅಲ್ಲೆಲ್ಲ ಸ್ವಲ್ಪ ಭಯ ಅನ್ನೋದು ಇರುತ್ತೆ ಹೊರಗಡೆ ಹೋದ್ನಂದ್ರೆ. ಹಾಗಾಗಿ ಪ್ಲೇನ್ ಹಾಕ್ತೀನಿ.
ಇಳಿ ನೀ. ಏ, ಮ್ಯಾಲೆ ಯಾಕ್ ನಿಂತಿ? ಕೆಳಗೆ ಇಳಿ. ಅವ್ನು ನೋಡ್ರಿ, ಮಾಡೋದು ನೋಡ್ರಿ.
ಯಾಕಂದ್ರೆ ನಂದು ತನ್ನಿಸ್ಬಿಟ್ಟದು.
ತಾನಿಸ್ಬೇಕಾ ನಿಂಗೆ? ಅದಕ್ಕೆ ಅಲ್ಲಿ ಹತ್ತಿಲ್ಲ ಅದ ನೀನು. ಹೌದು ಬಿಡ ನೀನು. ಸ್ನೇಹಿತರೆ, ಈಗ ನೋಡ್ರಿ, ಸಂಜಿಕೆ ಕರೆಕ್ಟ್ ಟೈಮ್ ಆಗೈತಿ. ಬೇಗ ಹೋಗ್ಬೇಕಿತ್ತು, ಇದಕ್ಕೂ ಮುಂಚೆ 6 ಗಂಟೆ 6:30ಗೆ ಹೋಗ್ಬೇಕಿತ್ತು. ಆದರೆ ಇವರೆಲ್ಲ ಏನು ಮಾಡಿದ್ರು ಗೊತ್ತ್ರಿ? ಇವತ್ತು ನಿದ್ದೆ ಮಾಡಿಬಿಟ್ರು. ರಾತ್ರಿ ಎಲ್ಲ ಇವತ್ತು ಜಾಗರಣೆ ಮಾಡ್ತಾರಂತ್ರಿ ಮೂವರು.
ನಾ
6:30ಗೆ ಎದ್ರು. ಅಲ್ಲಿ ನೋಡ್ರಿ ಇಲ್ಲಿ ಮಂಗ್ಯ.
ಮಮ್ಮಿ, ನಾ ಮಕ್ಕೊಂಡಕ್ಕೂ ಮುಂಚೆ ಪ್ಲಾನ್ ಮಾಡಿದೆ, ಆಮೇಲೆ ನೀರ್ ಬಂದ್ಬಿಟ್ಟು ತಾನ.
ಹಾಂ. ಹಾಂ, ಹೌದು.
ನಿಮ್ಮ ಮಮ್ಮಿ ನೀವು ಸೇಮ್ ಪ್ಲಾನ್ ಮಾಡಿದಾಗ.
ಇಲ್ಲ, ನಂಗೇನು ಪ್ಲ್ಯಾನ್ ಇರಲಿಲ್ಲ. ನನ್ನ ಕೆಲಸನೇ ಜಾಸ್ತಿ ಇದ್ರು, ಅವ್ನು ಮಾಡ್ಕೊ ಕೂತಿದ್ದೆ. 6:30ಗೆ ಎಬ್ಬಿಸ್ಕೊಂಡೆ. ಹಂಗಾಗಿ ಇವರು ಇವತ್ತು ಹೊರಗಡೆ ಹೋಗೋಣ, ಸ್ನ್ಯಾಕ್ಸ್ ತಿನ್ನೋಣ ಅಂತಂದ್ರು.
ಪಪ್ಪ, ನಾನು
ಹಾಗಾಗಿ
15 ದಿವಸ ಆಗಿತ್ತು ರೀ ಸೂಟಿ ಮಾಡಿರಲಿಲ್ಲ. ಕೈಕಾಲು ನೋವು ಆಗತ್ತಿದ್ದು, ಬೇಸರ ಆಗಿತ್ತು. ಬೀಗರು ಬಂದಿದ್ರು ಮನೆಗೆ, ಹಾಗಾಗಿ ಸೂಟಿ ಮಾಡಿದ್ನಲ್ರಿ. ಅಂದ್ರೆ ಅವ್ನು ಹಿಂಗಲ್ರಿ, ಇಲ್ಲ ಈಗ ಒಂದು 2 ತಾಸು ಹಂಗೆ ಮಕ್ಕೊಂಡು ಬಿಟ್ಟಾಡ್ರತ್. Thanks ಐತಿ, ಒಟ್ಟ ಕಿರಿಕಿರಿ ಕೊಟ್ಟಿಲ್ಲ. ನಿದ್ದೆ ಆಗೈತಿ, ಸ್ವಲ್ಪ ಎದ್ದು ಫ್ರೆಶ್ ಅಪ್ ಆದಿ ಒಂದು ರೌಂಡ್ ಹಿಂಗೆ ತಿರುಗಾಡ್ಸ್ಕೊಂಬರೋಣ ಅಂತ ಹಸು ಮತ್ತು ಕರುಗಳನ್ನು.
ಮೇಷಂಬರಕ್ಕೆ ಹೊಂಟಾರಿ.
ಹ್ಞೂ
ಬರ್ರಿ, ಏನು ತಿಂತೀವಲ್ಲ ನಿಮ್ಗೆ ಅಲ್ಲಿ ಶೇರ್ ಮಾಡ್ಕೋತೀನಿ.
ನಡಿ. ಹ್ಞೂ, ಶೇರ್ ಮಾಡ್ತೀವಿ, ಅಲ್ಲೇ ಶೇರ್ ಮಾಡ್ತಾರೆ, ತಿನ್ನುವಾಗ.
ಅದ್ರ ಫಸ್ಟ್ ಟೈಮ್ ಹೊಂಟೀವ್ರಿ. ಏನು ತಿನ್ನಾಕ್ರಿ? ಏನು ಕೊಡಿಸ್ತೀರಿ?
ಪಿ ಹೆಂಗೆ ಕೊಡಿಸ್ತೀರಿ?
ಪಿ
ಪಿಜ್ಜಾ.
ಪಿಜ್ಜಾ ಕೊಡ್ಸಾಕತ್ತಾರೆ. ಅದು ಫಸ್ಟ್ ಟೈಮ್ ಅಲ್ಲೇ ತಿಂದು ಬರಾಕತ್ತೀವಿ.
PIZZA, pizza.
ನಮ್ಮ ಅತಿ ನಮ್ಮ ಮೇಲೆ ಕಣ್ಣಿಟ್ಟು ನಮ್ಮ ವಿಡಿಯೋ ನೋಡ್ತಿರೋರು ಕೆಲವು ಮಂದಿ ಇರ್ತಾರೆ, ಅವ್ರಿಗೆ ಗೊತ್ತಿರ್ತಾರೆ. ಫಸ್ಟ್ ಟೈಮ್ ಅಲ್ರಿ ಇದು, ಅಲ್ಲೇ ಮೊದಲು ತಿಂದಿರಿ ಅಂತಂದು ಕಮೆಂಟ್ ಹಾಕೋರು ಇರ್ತೀರಿ. ತಿಂದೀವಿ ಫಸ್ಟ್ ಟೈಮು ಬಾಡಿಗೆ ಮನೆಗಿದ್ದಾಗ ಮನೆಗೆ ತರಿಸಿದ್ವಿ. ಅದು ಅಲ್ಲೇ ತಿನ್ನಕತ್ತಿದ್ದು. ಇವತ್ತ ಫಸ್ಟ್ ಟೈಮ್ ರೀ ನಾವು ತಿನ್ನಕ್ಕೆ ಹೊಂಟಿರೋದಲ್ಲ ಅಪ್ಪಾಜಿ?
PI
ನೋಡಣ್ರಿ ಏನಾಗತ್ತಾ. ಅಲ್ಲಿ ಅವ್ರು ಬೇಗ ಕೊಡಲ್ಲ ಅವತ್ತು. ಹಾಗಾಗಿ ನಾವು ಒಂದು ದಿವ್ಸ ಹೋಗಿ ವಾಪಸ್ ಬಂದು ಮನೆಗೆ ಆರ್ಡರ್ ಮಾಡ್ಕೊಂಬಿಟ್ವಿ, ಲೇಟ್ ಆಗುತ್ತೆ ಅಂತೇಳಿ.
P pizza.
ಇವತ್ತು ನೋಡೋಣ, ಅಲ್ಲೇ ತಿನ್ಬೇಕಂತೇಳಿ ಹೊಂಟೀವಿ ಫಸ್ಟ್ ಟೈಮ್.
ಹ್ಞೂ, ಬರ್ರಿ, ಹೋಗೋಣ ಬರ್ರಿ.
ನಡ್ರಿ. ಅರ್ಧ ಲೀಟ್ರ್ ಬಾಟ್ಲಿ ಸಾಕಾಗುತ್ತಾ 4 ಮಂದಿ?
ಇರಲಿ, ಇರ್ಬೇಕು ಗಾಡಿಗೆ ಏನಾಯ್ತು.
ಎಮರ್ಜೆನ್ಸಿ ಇರ್ಲೇನಾ? ನಡಿ. ಚಾವಿ ಎಲ್ಲದು ಚಾವಿ. ಬೇರೆ ಏನಾದ್ರು ಇಂಥ ಸೇವ್ ಪುರಿ, ಗೋಬಿ ಅದೇ ತಿಂತಿದ್ದು ರೀ. ನೆಗಡಿ ಕೆಮ್ಮು ಐತಲ್ಲ ಎಲ್ರಿಗೂ, ಹಾಗಾಗಿ ಪಿಜ್ಜಾ ಬೆಟ್ರ್ ಅಂತ ಅನ್ನಿಸ್ತು. ಅದು ಇವತ್ತು ಫಸ್ಟ್ ಟೈಮ್ ಯಜಮಾನ್ರು ಯೋಚನೆ ಮಾಡಿ ಅವರಾಗೆ ಅವ್ರ ಬಾಯಿ ಬಂದೈತೆ ಅದು ಪಿಜ್ಜಾ ಅನ್ನೋದು, ಹೊರಗೆ ಉಣ್ಣೋಣ ಅಂತೇಳಿ. ಹಾಗಾಗಿ ಅವ್ರು ಕರ್ಕೊಂಡು ಹೊಂಟಿದ್ರಿ. ಇಲ್ಲ, ನಂದು ಮಾಡೋಕೆ ಬೇರೆ ಕೆಲಸ ಇದೆ ಇವತ್ತು, ಪ್ಲ್ಯಾನಿಂಗ್ ಇರಲಿಲ್ಲ. ಯಜಮಾನ್ರು ಸರ್ಪ್ರೈಸ್ ಆಗಿ ಪಿಜ್ಜಾ ಕೊಡ್ಸಕೊಂಡ್ರು ಅಲ್ಲ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಹೆಂಗೈತಿ ಟೇಸ್ಟ್? ಓಕೆ, ಅಲ್ಲಿಕ್ಕಿಂತ ಬೆಸ್ಟಾ?
All is well. ಇದೇನಿದೆ?
ಹಾಕೋರಿ.
ಸುನ್ನತ
ಇದು ಆನಿಯನ್ ಸ್ವೀಟ್ ಕಾರ್ನ್ ತೊಗೊಂಡ್ರಿ ನಾನು, ಇವರು ಚೀಸ್ ತೊಗೊಂಡಾರ. ಇಬ್ಬರು ಚೀಸ್ ಪಿಜ್ಜಾ ತೊಗೊಂಡ್ರು, ನಾನು ಆನಿಯನ್ ಸ್ವೀಟ್ ಕಾರ್ನ್. ಹಾಂ ತಗೋ, ಅದ್ರಾಗ ಶೇರ್ ಮಾಡಿ. ಫಸ್ಟ್ ಒಂದರ ಪೀಸ್ ಮುಗಿಸ್ ನೀನು, ಹಂಗೆ ಕುಂತು ತಿನ್ನಕ್ಕೆ ಆಗವಲ್ದು.
ಸ್ನೇಹಿತರೆ ಬಂದ್ವು ರೀ.
ಅಲ್ಲೇ ಖುಷಿ ಆಗ್ತದ
ಆ್ಯಕ್ಚುಲಿ ನಾವು ಇಲ್ಲಿ ಬಾಗಲಕೋಟೆ ಪಕ್ವಾನ್ ಚಲೋ ಇರುತ್ತಾ ಅಂತ ಹೇಳಿದರು.
ಸರ.
ನಾವು ಇದೇ ಮೊದಲನೇ ಸಲ ಹೋಗ್ತಿರೋದಲ್ಲ, ಹಾಗಾಗಿ ಎಲ್ಲಿ ಚಲೋ ಸಿಗುತ್ತೆ ನೋಡ್ಕೊಂಡು ಹೋಗೋಣ ಅಂತೇಳಿ ಅಂದ್ಕೊಂಡು
ಅವನ ಏತನು ಹೆಂಗೈತಿ? ಹಾಂ
ಏನು ತಿಂದೇ ಇಲ್ಲ, ಸುಮ್ಮನೆ ತಿನ್ನಕ್ ಬಿಡಾತಿಲ್ಲ.
ಹೋದ್ವಿ. ಆದರೆ ಪಕ್ವಾನ್ ಬೇಡ, ಇಲ್ಲಿ ವೆಜ್ ಮಂಚೂರಿಯನ್ ಅಂತ ಒಬ್ಬರು ಹೇಳಿದರು. ಐಸ್ ಕ್ರೀಮ್ ಅಂತೇಳಿ ಒಂದು ಹೊಸ
ತಿನ್ನ ತಿನ್ನು, ಕರ್ಕೊ.
ಪಾಪ ತಿನ್ಸ ತಿನ್ಬಿಡ ನೀನು.
ಪಿಜ್ಜಾ ಆಮೇಲೆ ಐಸ್ ಕ್ರೀಮ್ ಟೋಟಲ್ ಎಲ್ಲ ಸಿಗುತ್ತೆ ಅಲ್ಲಿ, ಅದು ಚಲೋ ಇರುತ್ತೆ ಹೋಗು ಅಂತಂದರು.
ತಿನ್ನ.
ಅಲ್ಲಿಗೆ ಬಂದೀವಿ ರೀ.
ತಿನ್ಬೇಕಿಲ್ಲ ಬಂಗಾರಿ ತರಕಾರಿಯನ್ನ.
ನಿಜ ಹೇಳ್ತೀನಿ, ನಾನು ಫಸ್ಟ್ ಟೈಮ್ ಅಂದ್ರೆ ಫಸ್ಟ್ ಟೈಮ್ ನಾನು ಪಿಜ್ಜಾ ಇದು ತೊಗೊಂಡಿದ್ದೆ ತಿನ್ನೋಕೆ ಅಂತೇಳಿ.
ನೋಡ್ರಿ.
ಅವಾಗ ಒಂದು ಸರಿ ಹೇಳಿದ್ನಲ್ಲ, ಅಲ್ಲೇ ತರ್ಸ್ಕೊಂಡಿದ್ವಿ ಮನೆಯೊಳಗೆ, ಮನೆಗೆ ತರ್ಸ್ಕೊಂಡು ಮನ್ಯಾಗ ತಿಂದಿದ್ವಿ. ಅದು ಬೇರೆ ಇರ್ತೈತೆ ರೀ, ಇಲ್ಲಿ ಬಂದು ತಿನ್ನೋದೇ ಬೇರೆ ಇರ್ತೈತಿ. ನಂಗೆ ನಿಜವಾಗೂ ಒಂಥರ ಹೆಂಗಂದ್ರೆ ಒಂಥರ ಬೇರೆನೇ ಇತ್ತು ಅದು. ನಾವೆಲ್ಲ ಹೋಟೆಲ್ಗೆ ಬೇರೆ ಬೇರೆ ಹೋಟೆಲ್ಗೆಲ್ಲ ಹೋಗಿರ್ತೀವಿ, ಅದು ಬೇರೆ. ಇದು ಒಂದು ಫಸ್ಟ್ನೇ ಸಲ ಏನೋ ಒಂದು ಮಾಡ್ತೀವಿ ಅಂದಾಗ ಅದು ಒಂಥರ ಆ ಎಕ್ಸ್ಪೀರಿಯೆನ್ಸೇ ಬೇರೆ ಇರ್ತೈತೆ ನೋಡಿರಿ. ಹಂಗಾಗಿ ಯಜಮಾನ್ರು ಹೋಗಿ ನೀ ಆರ್ಡ್ರ್ ಮಾಡಂತ, ಅವರು ನೀನು ಮಾಡಂತ, ನಾನು ಇಬ್ರಿಗೆ ಒಂದೇ ಸಮನೆ ಅಲ್ಲೇ ಸ್ವಲ್ಪ ಸಣ್ಣಗೆ ವಾದ ವಿವಾದ ಆತು.
ಹೇಳ್ರಿ, ಹೆಂಗೈತೆ ನಿಮ್ಮ ಪಿಜ್ಜಾ ಎಕ್ಸ್ಪೀರಿಯನ್ಸ್?
ಹೋಗಿರಿ ನೀವು ಹೋಗ್ರಿ ಅಂತ ನಾನು, ಅವ್ರು ನೀವು ಹೋಗಂತಂದು ಯಜಮಾನ್ರು, ಮತ್ತು ನಾನೇ ಹೋದೆ.
ಹೋಪ ಹಿಂಗೆ ಮಾಡಿದ್ರೆ ಹ್ಞೂ CK ಚಂದ್ರ ಅವ್ರ ಮೊಮ್ಮಗ ನೀ
ಅಂದರೆ ನನಗೆ ಸ್ವಲ್ಪ ಕೆಲವೊಂದಿಷ್ಟು ಗೊತ್ತಿದೆ ಅಷ್ಟೇ, ಯಜಮಾನ್ರಿಗೆ ಗೊತ್ತಿಲ್ಲ.
ಹ್ಞೂ ಅಂದ್ಬಿಡ್ತೇನೆ.
ಪಿಜ್ಜಾ ಒಳಗೆ ಎಷ್ಟು ವೆರೈಟಿ ಅದಾವ ಅಂತಲೇ ನಮ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ.
ತಿಂದಿಲ್ರಿ. ಹಾಂ
ನಂಗೆ ಗೊತ್ತಿರೋದು ಒಂದು ಎರಡು ಮೂರು ಅಷ್ಟೇ ಗೊತ್ತಿದ್ದವು ನಂಗೆ. ಅದ್ರಾಗ ಮನ್ವಿತ್ಗೆ ಭಾಳ ಅಂದ್ರೆ ಚೀಸ್ ಅಂದ್ರೆ ಭಾಳ ಇಷ್ಟ ಆಗತ್ತೆ ರೀ.
ಹಾಂ, ನಮ್ಮ ಮನೆ ತಿಂದಾರೆ. ಇದೇನಪ್ಪ ಸುಣ್ಣ ತಂಬಾಕ ಹೇಳಿದ್ರ ಬಗ್ಗೆ ಖಾರ ಇತ್ತಪ್ಪ.
ಚೀಸ್ ಪಿಜ್ಜಾ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ನಾನು ಚೀಸ್ ಪಿಜ್ಜಾ ಹೇಳಿದೆ. ಒಂದು ಸ್ವೀಟ್ ಕಾರ್ನ್ ಆನಿಯನ್ ಪಿಜ್ಜಾ ಒಂದು ಹೇಳಿದೆ. ಒಂದು ಹೇಳಿದ್ವಿ ಫಸ್ಟ್ ಒಂದು ಆರ್ಡ್ರ್ ಮಾಡಿದ್ವಿ, ಆದ್ರೆ ಟೇಸ್ಟ್ ಇತ್ತಲ್ಲ, ಅದು ನಾಲ್ಕು ಜನಕ್ಕೆ ಒಂದೊಂದು ಪೀಸ್ ತಿನ್ನಂಗೆ ಅನಿಸ್ಲಿಲ್ಲ.
ನನ್ನ ತಂಬಾಕು ಥರ ಕಾಣತ್ತದ ಇದಿಟ್ಟು. ಆಮೇಲೆ ಇದಿಟ್ಟರೆ ಬಡೆ ಸೊಪ್ಪು ಥರ ಕಾಣತೈತಿ.
ಈಗ ಯಜಮಾನ್ರು ಪರವಾಗಿಲ್ಲ ಇನ್ನೊಂದು ಹೇಳ್ಬೋದು ನಿಂಗೆ ಯಾವ್ದು ಇಷ್ಟ ಐತೆ ಅಂತಂದ್ರೆ.
ಹೋಗೋಣ್ರಿ, ನಮ್ಮಂಥವು ಹಿಂಗೆ ಜಂಗಲ್ನಾಗ ಇದ್ದಿದ್ದು ಇದ್ರಾಗ ಬಂದ್ರೆ ಹಿಂಗೆ ಆಗತ್ತೆ ನಾವು.
ಅವಾಗ ನಾನು ಸ್ವೀಟ್ ಕಾರ್ನ್ ಆನಿಯನ್ ಪಿಜ್ಜಾ ಆರ್ಡ್ರ್ ಮಾಡಿ ಬಂದೆ. ಆದರೆ ಸ್ವಲ್ಪ ವೇಟ್ ಮಾಡಿಸ್ತಾರೆ, ಆಗ ಮಾಡಿಕೊಡ್ಬೇಕಲ್ಲ, ಹಂಗಾಗಿ ಸ್ವಲ್ಪ ಟೈಮ್ ಆಯಿತು.
ಹೋಗೋಣ, ರೇಟ್ ಅದು ಬಿಲ್ ಕೊಡ್ರಿ.
ಒಂದು 15 ನಿಮಿಷ ವೇಟ್ ಮಾಡಿದ್ವಿ, ಆಮೇಲೆ ಬಂತು.
ಸೆಲ್ಫ್ ಸರ್ವಿಸ್ ರೀ. ಹೋಟ್ಲಾಗ ಕುಂತೀವೋ ಇಲ್ಲ ನಂಗೆ ಐತಿ ಇಟ್ಟು ಮಂದಿ ಇದೀವಿ.
ಸಿಕ್ಕಾಪಟ್ಟೆ ಮೇಯ್ನಾಗಿ ಮನ್ವಿತನ ಖುಷಿಗೋಸ್ಕರ ಇದೆಲ್ಲ.
ಅವರಿಗೆ ಹೋಟೆಲ್ದವ್ರಿಗೆ ನಮ್ಮ ಸಂಪರ್ಕನೇ ಸಂಬಂಧ ಇಲ್ಲ.
ಯಾಕಂದ್ರೆ ಅವ್ನ್ಗೆ ನಾವು ಸೂರತ್ಗೆ ಹೋದಾಗೆಲ್ಲ ಸ್ಪೆಷಲ್ ಸ್ಪೆಷಲ್ ಅಲ್ಲಿ ಸ್ಪೆಷಲ್ ಫುಡ್ಡೆಲ್ಲ ತಿಂದು ಬಂದಿದ್ವಿ.
ಹೇಳ್ರ ಆರ್ಡ್ರ್ ಹೇಳಿ ಬಂದು ಕೊಡ್ತಾರೆ ಗಪ್ ಚುಪ್.
ಅದು ಅವ್ನಿಗೆ ಒಂದೊಂದು ಮಾಡೇ ಕೊಡ್ಸಿರಲಿಲ್ಲ ನಾವು ಅಲ್ಲಿಂದ ಬಂದಮೇಲೆ.
ಅವ್ರು ಮೊನ್ನೆ ಗುಜರಾತ್ ಹೋಗಿದ್ದು ಗೊತ್ತ, ತಿನ್ನಿ ತೋರಿ ತಗೋರಿ ಹೆಂಗೆ ತಿನ್ನಿ ಅಂತ ಹೇಳ್ತಿದ್ರು.
ಹಾಗಾಗಿ ಅವ್ನ ಸಲುವಾಗಿ ಒಂದು ಸಲ ಅಂತ ಮಾಡೋಣ ಅಂದಿದ್ರೆ ಯಜಮಾನ್ರು, ಆದರೆ ಈ ಥರ ಸರ್ಪ್ರೈಸಾಗಿ ಮಾಡ್ತಾರಂತ ಅಂದ್ಕೊಂಡಿರಲಿಲ್ಲ.
ಅಲ್ಲೊಂಥರ ಬೇರೆ. ಹಾಂ
ಕರ್ಕೊಂಡು ಹೋದ್ರು ಇವತ್ತು, ಭಾಳ ಖುಷಿ ಆಯ್ತು.
ಹಾಂ, ಹೋಗುಣ್ರಿ.
ಮನ್ವಿತ್ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದ.
ರೊಳ್ಳೆ ಅಂತ ನೋಡೋದು.
ಪರವಾಗಿಲ್ಲ, ಚಲೋ ಆಗಿದ್ವು ಟೇಸ್ಟ್ ಮಾತ್ರ.
ರೂಲ್ಸಾ ರೂಲ್ ರೋಲ್.
ನನಗೆ ಚೀಸ್ ಪಿಜ್ಜಾ ಭಾಳ ಇಷ್ಟ ಆಯ್ತು.
ಚಾ ಕುಡಿಯಾಕ ಬಂದಾಡ್ರಿ. ಇದು ಬೆಟ್ರ್ ಸರ್ಗದ ಅಲ್ಲೊಂದು ಐತಿ ಮೂಲ್ಯಾಗ.
ಪಪ್ಪ.